ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪುನಃ Bharat ಹಳೆಯ ವಾದವನ್ನೇ ಇನ್ನಷ್ಟು ಜೋರಾಗಿ, ಇನ್ನಷ್ಟು ಅಚಲವಾಗಿ ಮಂಡಿಸಲಿಕ್ಕೆ ಆರಂಭ ಮಾಡ್ತಾನೆ. ಈ ಎಲ್ಲ ಘಟನೆಗಳು ಅಯೋಧ್ಯೆಯಲ್ಲಿ ಆಗುವಾಗ Bharat ಶತ್ರುಘ್ನ ಇಬ್ಬರು ಪತ್ನಿ ಸಮೇತರಾಗಿ ಅವರ ಸೋದರ ಮಾವನ ಮನೆಯಲ್ಲಿ ಇದ್ದರು. ವಾಸ್ತವವಾಗಿ ಅವರು ಇಬ್ಬರು ಬಾಲ್ಯದಿಂದಲೂ ಹೆಚ್ಚಾಗಿ ಬೆಳೆದದ್ದು ಅಲ್ಲಿ ಸೋದರ ಮಾವನ ಮನೆಯಲ್ಲಿಯೇ. ಬಹುಶಃ ನಮಗೆ ಕಾಣುತ್ತೆ, ಇದು ಎಲ್ಲೂ ವಾಲ್ಮೀಕಿ Ramayana ದಲ್ಲಿ ಇಲ್ಲ ನಮಗನ್ನಿಸೋದು. ಯಾಕೆಂದರೆ ಕೈಕೇಯಿಗೆ, ಕೈಕೇಯಿಯ ತಂದೆಗೆ, ಕೈಕೇಯಿಯ ಅಣ್ಣನಿಗೆ ಭರತನೇ ರಾಜನಾಗಬೇಕು ಅಂತ ಇದ್ದಿದ್ರಿಂದ, ಈ ರಾಮನಲ್ಲೂ ಗುಣಾಧಿಕ್ಯ ಇದ್ದಿದ್ರಿಂದ, ಎಲ್ಲಾದರೂ Bharat ಈ ರಾಮನ ಗುಣಗಳನ್ನು ನೋಡಿ ಅವನೇ ರಾಮನಿಗೆ ವಶನಾಗಿಬಿಟ್ರೆ ಮತ್ತು ನಾವು ಎಷ್ಟು ಹೇಳಿದರೂ ಅವನೇನು ರಾಜ್ಯವನ್ನು ಆಳ್ಲಿಕ್ಕಾಗೋದಿಲ್ವಲ್ಲ, ರಾಜ್ಯವನ್ನು ಅವನೇನು ಒಪ್ಕೊಳ್ಳಲ್ವಲ್ಲ ಅನ್ನೋ ಕಾರಣಕ್ಕೇನಾದರೂ Bharat ಶತ್ರುಘ್ನ ಇಬ್ಬರನ್ನು ತನ್ನ ಅಜ್ಜಿಯ ಮನೆಗೆ, ತಮ್ಮ ಅಜ್ಜಿಯ ಮನೆಗೆ ಸಾಗ ಹಾಕಿದ್ರೋ ಏನೋ, ಹೀಗೊಂದು ಅನುಮಾನ ಸುಮ್ಮನೆ ಬರುತ್ತೆ. ಇದ್ದರೂ ಇರಬಹುದು. ಯಾಕೆಂದರೆ ಕೈಕೇಯಿ ಬಹಳ ಹಿಂದಿನಿಂದಲೇ ಈ ಒಂದು ಯೋಜನೆಯನ್ನು ತನ್ನ ತಲೆಯಲ್ಲಿ ತುಂಬಿಕೊಂಡಿದ್ಲು. ಆದ್ದರಿಂದ ಅವಳು ಇಡ್ತಕ್ಕಂತಹ ಪ್ರತಿಯೊಂದು ಹೆಜ್ಜೆಯೂ ಆ ದಿಸೆಯಲ್ಲೇ ಇರ್ತಾ ಇತ್ತು ಅಂತ ಹೇಳಿದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಮದುವೆಗೆ ಮುಂಚೆಯೂ ಅವರಿಬ್ಬರು ಮಾವನ ಮನೆಯಲ್ಲೇ ಇದ್ದರು. ಪುನಃ ಮದುವೆಗೋಸ್ಕರ ಜನಕನ ಆಸ್ಥಾನಕ್ಕೆ ಬರ್ತಾರೆ. ಪುನಃ ಮದುವೆ ಆದಮೇಲೂ ಕೂಡ ತಮ್ಮ ಸೋದರ ಮಾವನ ಮನೆಗೆ, ಅಜ್ಜಿ ಮನೆಗೆ ಹೊರಟು ಹೋಗ್ತಾರೆ, ಅಲ್ಲೇ ಇರ್ತಾರೆ. ಹಾಗಾಗಿ ಈ ಪಟ್ಟಾಭಿಷೇಕವೂ ಹಾಗೇನೆ, ಯಾವುದೋ ಒಂದು ಮುಹೂರ್ತವನ್ನು ನಿಗದಿ ಮಾಡಿರ್ತಾರೆ. ಇದ್ದಕ್ಕಿದ್ದ ಹಾಗೆ ದಶರಥನಿಗೆ ಅಪಶಕುನಗಳು ಕಾಣಿಸ್ಲಿಕ್ಕೆ ಆರಂಭ ಆಗುತ್ತೆ, ಮನಸ್ಸಿಗೊಂದು ರೀತಿಯ ಆತಂಕ ಶುರುವಾಗುತ್ತೆ. ಹಾಗಾಗಿ ಅವನೇನು ಮಾಡಿಬಿಡ್ತಾನೆ ಅಂದರೆ ನಾಳೆಯೇ ಪಟ್ಟಾಭಿಷೇಕ ಅಂತ ಇದ್ದಕ್ಕಿದ್ದ ಹಾಗೆ ಅದನ್ನು ಬದಲಾಯಿಸ್ಬಿಡ್ತಾನೆ. ಕೊನೆಗೆ ಎಲ್ಲ ತಯಾರಿಗಳು ಆತುರ ಆತುರವಾಗಿ ನಡೆದು ನಾಳೆಯೇ ಪಟ್ಟಾಭಿಷೇಕ ಅನ್ನುವಂತಹ ಪ್ರಸಂಗನೂ ಬಂದ್ಬಿಡುತ್ತೆ. ಹಾಗಾಗಿ Bharat ಶತ್ರುಘ್ನರು ಅಲ್ಲಿ ತಲುಪಲಿಕ್ಕಾಗಿರೋದಿಲ್ಲ. ಇನ್ನು ಕೆಲವು ದಿವಸಗಳ ನಂತರ ಪಟ್ಟಾಭಿಷೇಕ ಅಂದಿದ್ರೆ ಖಂಡಿತ ಅವರು ಬಂದು ತಲುಪ್ತಾ ಇದ್ರು. ಇಷ್ಟರಲ್ಲೇ ಇದೆಲ್ಲ ಆಗೋಯ್ತು. ಅದನ್ನೇ Bharat ಹೇಳ್ತಾನೆ, ಇದೆಲ್ಲವೂ ನಡೆದಾಗ ನಾನು ಊರಲ್ಲಿ ಇರಲಿಲ್ಲ. ನಾನು ಒಂದು ವೇಳೆ ಅಯೋಧ್ಯೆಯಲ್ಲೇ ಇದ್ದಿದ್ರೆ ಇದ್ಯಾವುದನ್ನೂ ಆಗಲಿಕ್ಕೆ ಬಿಡ್ತಾ ಇರಲಿಲ್ಲ. ಹಾಗಾಗಿ ಯಾವ ನನಗೋಸ್ಕರ ನನ್ನ ತಾಯಿ ಇಷ್ಟೆಲ್ಲ ಮಾಡಿದ್ಲೋ ಆ ನಾನೇ ಒಂದು ವೇಳೆ ಅಲ್ಲಿ ಇದ್ದುಬಿಟ್ಟಿದ್ರೆ ಇದು ಯಾವುದೂ ನಡೀತಾ ಇರಲಿಲ್ಲ. ಹಾಗಾಗಿ ನಾನು ಈ ರಾಜ್ಯದ ಅಧಿಪತಿಯಾಗೋದು ಅನ್ನೋದು ಖಂಡಿತ ಸಾಧ್ಯವೇ ಇಲ್ಲ. ನಾನು ಯಾವತ್ತೂ ಕನಸು ಮನಸ್ಸಿನಲ್ಲೂ ಕೂಡ ಇದೊಂದು ಆಸೆಯನ್ನು ನನ್ನ ಮನಸ್ಸಿನಲ್ಲಿ ನಾನು ಇಟ್ಟುಕೊಂಡಿರಲಿಲ್ಲ. ಹಾಗಾಗಿ ನಾನೀವಾಗ ಅದಕ್ಕೆ ಆಸೆ ಪಟ್ಟರೆ, ಅಲ್ಲಿ ಹೋಗಿ ಕುಳಿತುಕೊಂಡ್ರೆ ನನ್ನದು ಅಧರ್ಮ ಆಗುತ್ತೆ. ಮತ್ತು ಇನ್ನೊಂದೇನು, ನಮ್ಮ ತಾಯಿಯನ್ನು ನಾನು ಕೊಂದೇ ಬಿಡ್ತಾ ಇದ್ದೆ, ಕೊಲ್ಲಿಕ್ಕೆ ಹೊರಟಿದ್ದೆ ಕೂಡ ಖಡ್ಗ ಎತ್ತಿ. ಆದರೆ ನೀನು ಯಾವ ಧರ್ಮವನ್ನು ಹೇಳ್ತಾ ಇದೆಯೋ ಆ ಧರ್ಮ ಪಾಶಕ್ಕೆ ಕಟ್ಟು ಬಿದ್ದೇ ನಾನು ಇದುವರೆಗೂ ಸುಮ್ಮನಿದ್ದೇನೆ. ಯಾಕೆಂದರೆ ಅವಳು ಮಾಡಿದಂತಹ ಕುಕೃತ್ಯ ಅಷ್ಟು ಕೆಟ್ಟದ್ದು, ಅದನ್ನು ಸಹಿಸಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ನಾನಷ್ಟೇ ಅಲ್ಲ, ನನ್ನ ತಮ್ಮ ಶತ್ರುಘ್ನನೂ ಕೂಡ ಆ ಮಂಥರೆಯನ್ನು ಕೈಕೇಯಿಯನ್ನು ಕೊಲ್ಲಿಕ್ಕೆ ಮುಂದಾಗಿದ್ದ ಇಲ್ಲಿ ಬರೋಕೆ ಮುಂಚೆ. ಅಂದರೆ ನಮಗೆ ಅಷ್ಟು ಸಿಟ್ಟುಂಟು, ಹೀಗೊಂದು ಆಯಿತಲ್ಲ ಅಂತ. ಮತ್ತೆ ಈ ತುಂಬಿದ ಸಭೆಯಲ್ಲಿ ನಮ್ಮ ತಂದೆಯನ್ನು ನನಗೆ ಬೈಬೇಕು ಅಂತ ಅನ್ನಿಸ್ತಾ ಇದೆ, ಆದರೆ ಸರಿಯಲ್ಲ ಅಂತ ಅದಕ್ಕೂ ಅದು ನನಗೆ ಗೊತ್ತು. ಧರ್ಮದ ರೀತಿಯ ನೋಡಿದರೆ ತುಂಬಿದ ಸಭೆಯಲ್ಲಿ ತಂದೆಯನ್ನು ಬೈಯುವುದು ಅನ್ನುವುದು ಕೂಡ ಅಷ್ಟು ಸರಿಯಲ್ಲ ಅಂತ ನನಗೆ ಗೊತ್ತು. ಆದರೂ ನನ್ನ ಮನಸ್ಸು ತಡೀತಾ ಇಲ್ಲ ಅಂತ ಹೇಳಿ ಅವನು ಏನು ಹೇಳ್ತಾನೆ ಅಂದರೆ, ಕೋಹಿ ಧರ್ಮಾರ್ಥಯೋರ್ ಹೀನಂ ಈದೃಶಂ ಕರ್ಮ ಕಿಲ್ಬಿಷಂ ಸ್ತ್ರಿಯಾಃ ಪ್ರಿಯಂಚಿಕೀರ್ಷುಃ ಸನ್ ಕುರ್ಯಾತ್ ಧರ್ಮಜ್ಞ ಧರ್ಮವಿತ್ ಅಂತಕಾಲೇ ಹಿ ಭೂತಾನಿ ಮುಹ್ಯಂತೀತಿ ಪುರಾಶ್ರುತಿ. ವಯಸ್ಸಾಗ್ತಾ ಆಗ್ತಾ ಬುದ್ಧಿಗೆ ಮಂಕು ಬಡಿಯುತ್ತೆ ಅನ್ನೋದು ಒಂದು ಹಳೆಯ ಗಾದೆ. ನಮ್ಮ ತಂದೆ ಆ ಗಾದೆಗೆ ಒಳ್ಳೆ ಉದಾಹರಣೆ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಅವನ ಬುದ್ಧಿ ಸರಿ ಇದ್ದಿದ್ರೆ ಅವನು ಇದ್ಯಾವುದಕ್ಕಾದರೂ ಖಂಡಿತ ಒಪ್ತಾ ಇದ್ನ? ಯಾವ ಕಾರಣಕ್ಕೂ ಒಪ್ತಾ ಇರಲಿಲ್ಲ. ಯಾಕೆ ಅಂದರೆ ಅವನಿಗೂ ಗೊತ್ತಿತ್ತು, ಈ ಥರ ನಡೆದ ಮೇಲೆ ನಾನು ಸಿಂಹಾಸನವನ್ನು ಏರೋಲ್ಲ ಅನ್ನೋದು ಅವನಿಗೂ ಸ್ಪಷ್ಟ ಇತ್ತು. ಹಾಗಾಗಿ ಅವನು ನನ್ನ ತಾಯಿಯ ಮಾತನ್ನು ನಡೆಸುವಂಥ ಒಂದು ಕುಕೃತ್ಯಕ್ಕೆ ಕೈ ಹಾಕ್ತಾ ಇರಲಿಲ್ಲ. ಕೋಹಿ ಧರ್ಮಾರ್ಥಯೋರ್ ಹೀನಂ ಈದೃಶಂ ಕರ್ಮ ಕಿಲ್ಬಿಷಂ. ಧರ್ಮಕ್ಕೂ ಅರ್ಥಕ್ಕೂ ಎರಡಕ್ಕೂ ವಿರುದ್ಧವಾದಂತಹ ಇಂಥ ಒಂದು ಪಾಪಕೃತ್ಯವನ್ನ ಯಾರು ತಾನೇ ಮಾಡಿಯಾನು? ಅದರಲ್ಲೂ ಒಂದು ಮಮಕಾರದ ಸುಳಿಗೆ ಸಿಕ್ಕಿದಂತಹ ಒಬ್ಬ ಸ್ತ್ರೀಯ ಮಾತನ್ನ ಕೇಳಿಕೊಂಡು, ಧರ್ಮದ ದೃಷ್ಟಿಯಿಂದಲೂ ಇದು ಸರಿಯಲ್ಲ, ಅರ್ಥದ ದೃಷ್ಟಿಯಿಂದಲೂ ಇದು ಸರಿಯಲ್ಲ. ಯಾಕೆ ಅರ್ಥದ ಪ್ರಸ್ತಾಪ ಇಲ್ಲಿ ಬಂತು ಅಂದರೆ ಇದು ಕ್ಷತ್ರಿಯ ಸಂಬಂಧವಾದಂತಹ ವಿಷಯ. ರಾಜ್ಯ, ರಾಜ್ಯದ ಆಳ್ವಿಕೆ, ರಾಜ್ಯದ ಆಳ್ವಿಕೆಗೆ ಬೇಕಾದಂತಹ ರಜೋಗುಣ, ಇವೆಲ್ಲವೂ ಕೂಡ ಕ್ಷಾತ್ರಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು. ಹಾಗಾಗಿ ಒಬ್ಬ ಕ್ಷತ್ರಿಯ ಧರ್ಮ ಮತ್ತು ಅರ್ಥ ಎರಡನ್ನೂ ನೋಡಬೇಕಾಗತ್ತೆ. ಅದೇ ಒಬ್ಬ ಬ್ರಾಹ್ಮಣ, ನಿವೃತ್ತಿ ಮಾರ್ಗದಲ್ಲಿ ಇರ್ತಕ್ಕಂತಹ ಒಬ್ಬ ಬ್ರಾಹ್ಮಣ ಕೇವಲ ಧರ್ಮಕ್ಕೆ ಮಾತ್ರ ಬೆಲೆಯನ್ನು ಕೊಡ್ತಾನೆ, ಅವನಿಗೆ ಅರ್ಥ ಕಾಮ ಎರಡೂ ತುಂಬ ದೂರ. ಅದೇ ಕ್ಷತ್ರಿಯನಿಗೆ, ರಾಜ್ಯವಾಳುವ ಕ್ಷತ್ರಿಯನಿಗೆ ಧರ್ಮ ಮತ್ತು ಅರ್ಥ ಎರಡೂ ಕೂಡ ಪ್ರಧಾನ. ಹಾಗೆಯೇ ಆತ ಒಂದಷ್ಟು ಭಾಗ ಕಾಮಕ್ಕೂ ಕೂಡ ಕಟ್ಟು ಬಿದ್ದಿರ್ತಾನೆ. ಆ ಕಾರಣಕ್ಕಾಗಿಯೇ ಆತ ಬೇಟೆಗೆ ಹೋಗ್ತಾನೆ ಮತ್ತು ಜೂಜಿಗೆ ಹೋಗ್ತಾನೆ ಮತ್ತು ಅನೇಕ ಸ್ತ್ರೀಯರನ್ನ ತನ್ನ ಆಸ್ಥಾನದಲ್ಲಿ ಸಾಕಿಕೊಂಡಿರ್ತಾನೆ. ಯಾಕೆ ಅಂದರೆ ಸ್ವಭಾವತಃ ಒಂದು ರಜೋಗುಣವಾದ್ರಿಂದ ಅವನಿಗೆ ಬೇಟೆಯಾಡಬೇಕು ಅನ್ನೋ ಆಸೆ ಒಳಗಿಂದೊಳಗೇ ಇರುತ್ತೆ. ಇಂಥ ರಾಮನಿಗೂ ಕೂಡ ಒಂದು ಘಟ್ಟದಲ್ಲಿ ರಾಮ ಹೇಳ್ತಾನೆ, ನನಗೆ ಬೇಟೆ ಆಡಬೇಕು ಅನ್ನೋ ಆಸೆ ಇದೆ ಅಂತ ಅವನ ಬಾಯಿಂದ ಬರುತ್ತೆ.
ಅಂದರೆ ಅಂತಹ ಧರ್ಮಿಷ್ಠ ರಾಮನಿಗೂ ಕೂಡ ಅವನು ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದ್ದರಿಂದ ಅವನ ರಕ್ತ ಹಾಗೆ ಆಡಿಸುತ್ತೆ. ಯುಧಿಷ್ಠಿರನೂ ಕೂಡ ಹಾಗೇನೆ, ಅವನು ಅತ್ಯಂತ ಧರ್ಮಿಷ್ಠನಾಗಿದ್ದರೂ ಕೂಡ ಜೂಜು ಅಂದ ತಕ್ಷಣ ಒಂದು ಸಣ್ಣ ಆಸೆ ಬುದ್ಧಿಯಲ್ಲಿ ಮೊಳೆಯುತ್ತೆ. ಹಾಗಾಗಿ ಈ ಬೇಟೆ, ಜೂಜು ಮತ್ತು ನಾನಾ ವಿಧವಾದಂತಹ ಆಹಾರ ಪಾನೀಯಗಳನ್ನು ಸ್ವೀಕರಿಸುವಿಕೆ ಮತ್ತು ಸ್ತ್ರೀಯರಲ್ಲಿ ವ್ಯಾಮೋಹ, ಇವಿಷ್ಟೂ ಕೂಡ ಕ್ಷತ್ರಿಯರಿಗೆ ಧರ್ಮವೇ, ಅದರಲ್ಲೇನು ತಪ್ಪಿಲ್ಲ. ಆದರೆ ಅತಿಯಾದರೆ ಮಾತ್ರ ಅದು ಅಮೃತವೂ ವಿಷ ಅಂದಂತೆ ತಪ್ಪು. ಹಾಗಾಗಿ ಧರ್ಮ ಮತ್ತು ಅರ್ಥ ಎರಡನ್ನೂ ನಾವು ಕ್ಷಾತ್ರ ಧರ್ಮದಲ್ಲಿ ಪರಿಗಣಿಸಬೇಕು. ಆ ಎರಡರ ದೃಷ್ಟಿಯಿಂದಲೂ ಇದು ತಪ್ಪು. ಅಥವಾ ನಾವು ಧರ್ಮದ ದೃಷ್ಟಿಯಿಂದ ನೋಡ್ತೇವೆ ಅಂತ ಹೇಳಿದರೆ ರಾಮ ನೀನು ಹೇಳಿದ ಹಾಗೆ ಸ್ವಲ್ಪ ನಿನ್ನ ಮಾತಿನಲ್ಲೇ ತೂಕ ಇರಬಹುದು. ಆದರೆ ಕ್ಷತ್ರಿಯನಿಗೆ ಎಲ್ಲಕ್ಕಿಂತಲೂ ಮಿಗಿಲು ಅರ್ಥವೇ. ಯಾಕೆ ಅಂದರೆ ಒಂದು ರಾಜ್ಯವನ್ನು ನಡೆಸಬೇಕು ಅಂತಂದರೆ ಅವನು Arthashastra ದ ಮೇಲೇನೇ ಹೆಚ್ಚು ಗಮನ ಕೊಡಬೇಕು. ಒಬ್ಬ ರಾಜ ರಾಜ್ಯಕ್ಕೆ ಇಲ್ಲ ಅಂದರೆ ಆ ರಾಜ್ಯ ಅರಾಜಕವಾಗುತ್ತೆ, ಆ ರಾಜ್ಯದ ಸಂಪತ್ತನ್ನು ಯಾರೋ ಬಂದು ದೋಚಿಕೊಂಡು ಹೋಗ್ತಾರೆ, ಕೊಳ್ಳೆ ಹೊಡಿತಾರೆ ಅಂದರೆ ಅವನು ಅದಕ್ಕೆ ಹೆಚ್ಚಿನ ಬೆಲೆಯನ್ನು ಕೊಡಬೇಕು. ಹಾಗಾಗಿ ಧರ್ಮ ಮತ್ತು ಅರ್ಥ ಈ ಎರಡರ ದೃಷ್ಟಿಯಿಂದ ನೋಡಿದರೂ ಕೂಡ ನಮ್ಮ ತಂದೆ ಮಾಡಿದ್ದು ಖಂಡಿತ ತಪ್ಪೇನೆ. ಹಾಗಾಗಿ ನೀನು ಅದನ್ನು ಧರ್ಮ ಅಂತ ಪರಿಗಣಿಸಬೇಡ. ಹಾಗಾಗಿ ನಮ್ಮ ತಂದೆ ಮೂರು ಕಾರಣಗಳಿಂದ ತಪ್ಪು ಮಾಡಲಿಕ್ಕೆ ಅವಕಾಶ ಇದೆ. ಕೈಕೇಯಿಯ ಕೋಪದ ಭಯದಿಂದಲೋ, ಅಂದರೆ ನನ್ನ ತಾಯಿ ಕೋಪಗೃಹವನ್ನು ಪ್ರವೇಶ ಮಾಡಿಬಿಟ್ಟಿದ್ಲು, ಅಲ್ಲಿ ಕೂತ್ಕೊಂಡ್ರೆ ನನ್ನ ಕೋಪವನ್ನು ನೋಡಿ ಹೆದರುತ್ತಾನೆ ದಶರಥ ಅಂತ. ಹಾಗಾಗಿ ಆ ಕೋಪವನ್ನು ನೋಡಿ ದಶರಥ ಹೆದರಿದ್ನೋ, ಅಥವಾ ಅವಳು ಕಿರಿಯ ಹೆಂಡತಿ ಅನ್ನುವ ಕಾರಣಕ್ಕಾಗಿ ಅವಳ ಮೇಲಿನ ಒಂದು ವ್ಯಾಮೋಹದಿಂದ ಹೀಗೆ ಮಾಡಿದ್ನೋ, ಅಥವಾ ಅವಿವೇಕದಿಂದ, ನಾವು ಹಿಂದೆಯೇ ಹೇಳ್ಕೊಂಡ ಹಾಗೆ ವಯಸ್ಸಾದ ಹಾಗೆ ಬುದ್ಧಿಗೆ ಮಂಕು ಬಡಿಯುತ್ತೆ ಅಂದ ಹಾಗೆ ಅವನು ಅವಿವೇಕದಿಂದ ಈ ಕೆಲಸ ಮಾಡಿದ್ನೋ ಗೊತ್ತಿಲ್ಲ, ಅಂತೂ ತಪ್ಪನ್ನು ಮಾಡಿದ್ದಾನೆ. ಹಾಗಾದರೆ ಈಗ ಏನು ಮಾಡಬೇಕು ಅಂತ ಕೇಳಿದರೆ, ನೀನು ಹಿಂದೆ ಹೇಳಿದೆ, ತಂದೆಗೆ ತಾಯಿಗೆ ಗುರುವಿಗೆ ನಾವು ಯಾವತ್ತಿದ್ದರೂ ದಾಸರೇನೆ, ಅವರು ಹೇಳಿದಂತೆಯೇ ನಾವು ನಡೆಯಬೇಕು ಅಂತ ಒಂದು ಮಾತು ಹೇಳಿದ್ದೆ. ಆದರೆ ಶಾಸ್ತ್ರದಲ್ಲಿ ಇನ್ನೂ ಒಂದು ಅವಕಾಶ ಉಂಟು ನಮಗೆ. ಪಿತುರ್ಹಿ ಸಮತಿಕ್ರಾಂತಂ ಪುತ್ರೋ ಯಃ ಸಾಧು ಮನ್ಯತೆ ತದಪತ್ಯಂ ಮತಂ ಲೋಕೆ. ತಂದೆ ಅಥವಾ ಹಿರಿಯರ ತಪ್ಪುಗಳನ್ನು ತಿದ್ದಿ ನಡೆಯುವವನೇ ನಿಜವಾದಂತಹ ಮಗ, ಅವನಿಗೆ ನಾವು ಮಗ ಅಂತ ಹೇಳೋದು. ತಂದೆ ತಾಯಿ ಗುರು ಮಾಡಿದಂತಹ ತಪ್ಪುಗಳನ್ನೂ ಜೀರ್ಣಿಸಿಕೊಂಡು ನಾವು ಬದುಕಬೇಕಾಗಿಲ್ಲ. ಅದಕ್ಕೆ ಪರಶುರಾಮನ ಕಥೆಯೂ ಉಂಟು, ತಂದೆ ಹೇಳಿದ ಹಾಗೆ ತಾಯಿಗೆ ಆತ ಶಿಕ್ಷೆಯನ್ನು ಕೊಟ್ಟ ಅಂತ. ಹಾಗಾಗಿ ತುಂಬ ಮಿತಿ ಮೀರಿದಾಗ ಚಿಕ್ಕವರಿಗೂ ದೊಡ್ಡವರಿಗೆ ಶಿಕ್ಷೆಯನ್ನು ಕೊಡುವಂತಹ ಅಥವಾ ದೊಡ್ಡವರ ತಪ್ಪನ್ನು ತಿದ್ದಿ ಸರಿ ಮಾಡುವಂತಹ ಒಂದು ಅಧಿಕಾರ ಉಂಟು. ಆದ್ದರಿಂದ ನೀನು ಇವತ್ತು ಮಗನಾಗಿದ್ದರೂ ಕೂಡ ತಂದೆಯ ಮಾತನ್ನು ಮೀರಿ ನಡೆಯುವುದಿಲ್ಲ ಅಂತ ಕಟ್ಟು ಬಿದ್ದಿದ್ದರೂ ಕೂಡ ಈ ರೀತಿಯಾಗಿ ನಾನು ವಿವರಿಸಿದ ಪ್ರಕಾರವಾಗಿ ತಂದೆ ತಪ್ಪು ಮಾಡಿದ್ದಾನೆ ಅಂತ ಹೇಳಿರೋದ್ರಿಂದ ನೀನು ದಯವಿಟ್ಟು ಆ ತಪ್ಪನ್ನು ಸರಿಪಡಿಸಿ ರಾಜ್ಯವನ್ನು ಸ್ವೀಕರಿಸಬೇಕು. ಮತ್ತೆ ಇನ್ನೊಂದು ಏನು ಅಂತ ಕೇಳಿದ್ರೆ, ನಿನ್ನದು ಕ್ಷತ್ರಿಯ ಧರ್ಮ, ಈ ತಪಸ್ವಿ ಧರ್ಮ ನಿನಗಲ್ಲ. ಕ್ಷತ್ರಿಯನಿಗೆ ರಾಜ್ಯವನ್ನ ಆಳುವುದೇ ಧರ್ಮವೇ ಹೊರತು ತಪಸ್ವಿ ಧರ್ಮ ಅಲ್ಲ. ಇದು Bhagavadgita ಯ ಕಾಲಕ್ಕೂ ಮರುಕಳಿಸುತ್ತೆ. ಅರ್ಜುನ ಏನು ಹೇಳ್ತಾನೆ ಅಂತ ಕೇಳಿದ್ರೆ, ಇವರೆಲ್ಲರನ್ನೂ ಕೊಂದು ಇವರ ಶವದ ಮೇಲೆ ಸ್ಥಾಪನೆಯಾಗುವಂತಹ ಆ ಸಾಮ್ರಾಜ್ಯಕ್ಕಿಂತ ನಾನು ಭಿಕ್ಷೆ ಬೇಡಿ ಬದುಕುತ್ತೇನೆ, ಅದೇ ನನಗೆ ಲೇಸು ಅಂತಾನೆ. ಆದರೆ ಕೃಷ್ಣ ಅಲ್ಲಿ ಅವನನ್ನು ಏನು ಮಾಡಿದ್ರೂ ಬಿಡೋದಿಲ್ಲ. ನೀನು ಕ್ಷತ್ರಿಯನಾಗಿ ಹುಟ್ಟಿದ್ದೀಯ, ಯುದ್ಧ ಮಾಡುವುದು ನಿನ್ನ ಧರ್ಮ, ನೀನು ಮಾಡಲೇಬೇಕು ಅಂತ ಹೇಳ್ತಾನೆ. ಅದೇ ಕೃಷ್ಣ ತಾನು ರಾಮನಾಗಿದ್ದಾಗ ತಂದೆಗೆ ಕೊಟ್ಟ ಮಾತಿನಂತೆ ಕಾಡಿನಲ್ಲಿ ಇರುವುದೇ ಸರಿ, ನಾನು ರಾಜ್ಯವಾಳುವುದು ಸರಿಯಲ್ಲ ಅಂತ ಹೇಳ್ತಾನೆ. ಅಂದರೆ ರಾಮ ಬ್ರಾಹ್ಮ ಧರ್ಮವನ್ನ ಪ್ರದರ್ಶಿಸ್ತಾನೆ, ತಪಸ್ವಿ ಧರ್ಮವನ್ನ ಪ್ರದರ್ಶಿಸ್ತಾನೆ. ಇಲ್ಲಿ ಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡುವಾಗ ಕ್ಷಾತ್ರ ಧರ್ಮವನ್ನ ಎತ್ತಿ ಹಿಡಿತಾನೆ. ಯಾಕೆ ಹೀಗೆ ಅಂತ ಕೇಳಿದರೆ, ಯೋಗ್ಯತೆಗಳು. ನಾವು ಎಲ್ಲಿ ಹುಟ್ಟಿದ್ದೇವೋ ಅಲ್ಲಿಗಿಂತಲೂ ಒಂದೊಂದು ಸಲ ನಮ್ಮ ಗುಣ ಮತ್ತು ಕರ್ಮಗಳು ಮೇಲ್ಮಟ್ಟದ್ದಾಗಿರುತ್ತವೆ. ಹಾಗಾಗಿ ನಮ್ಮ ಬುದ್ಧಿ ಅತ್ತಲೇ ಹೆಚ್ಚು ಸೆಳೆಯುತ್ತೆ. ಇದಕ್ಕೆ ಒಳ್ಳೆ ಉದಾಹರಣೆ ಅಂದರೆ ರಾಮ ಮತ್ತು ಯುಧಿಷ್ಠಿರ. ಇವರಿಬ್ಬರೂ ವಾಸ್ತವವಾಗಿ ಕ್ಷತ್ರಿಯರೇ ಆಗಿದ್ದರೂ ಕೂಡ ಇವರ ಬುದ್ಧಿ ಹೆಚ್ಚು ಸತ್ವಗುಣದ ಕಡೆಗೆ ಎಳೀತಾ ಇತ್ತು. ಹಾಗಾಗಿ ಇವರು ಈ ಲೋಕದ ಸಂಪತ್ತನ್ನು ಹೆಚ್ಚು ಬಯಸ್ತಾ ಇರಲಿಲ್ಲ. ಪಾರಲೌಕಿಕವಾದಂತಹ ನಿವೃತ್ತಿ ಮಾರ್ಗಕ್ಕೆ ಸಂಬಂಧಪಟ್ಟಂತಹ ಒಂದು ಸಾಧನೆಯನ್ನು ಅವರು ಬಯಸ್ತಾ ಇದ್ರು. ಅಂದರೆ ಧರ್ಮವನ್ನ ಹೆಚ್ಚು ಆಶ್ರಯಿಸ್ತಾ ಇದ್ರು. ಅರ್ಜುನ ಆಶ್ರಯಿಸಿದ್ದು ಧರ್ಮ ಅಲ್ಲ. ಯಾಕೆ ಅಂತ ಕೇಳಿದ್ರೆ, ಅವನು ಹೇಳಿದ ಹಾಗೆ ಒಂದು ವೇಳೆ ಈ ಯುದ್ಧದಿಂದ ಅವನು ನಿವೃತ್ತನಾಗಿದ್ರೆ ನಿಜವಾಗಿ ಅವನು ಭಿಕ್ಷೆ ಬೇಡಿಕೊಂಡು ಜೀವನ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಯಾಕೆ ಅಂತ ಕೇಳಿದ್ರೆ, ಅವನ ರಕ್ತದಲ್ಲಿ ರಜೋಗುಣವೇ ಇದೆ ಎಂಬ ಒಂದು ಗುಟ್ಟು ಕೃಷ್ಣನಿಗೆ ಗೊತ್ತಿತ್ತು. ಇವತ್ತು ಅವನು ಯುದ್ಧದಿಂದ ನಿವೃತ್ತನಾಗಬಹುದು, ನಾಳೆ ಅವನು ಖಂಡಿತ ಪಶ್ಚಾತ್ತಾಪ ಪಡ್ತಾನೆ. ಎಂಥ ಒಂದು ಕೆಲಸ ಮಾಡಿಬಿಟ್ಟೆ ನಾನು, ಒಂದು ಒಳ್ಳೆ ಅವಕಾಶ ಸಿಕ್ಕಿತ್ತು ಶತ್ರು ಸಂಹಾರಕ್ಕೆ, ಅದನ್ನು ಬಿಟ್ಕೊಂಡು ಬಿಟ್ನಲ್ಲ ಅಂತ ಅವನು ಭಾವಿಸಿಯಾನು ಅನ್ನುವ ಸಂಶಯ ಕೃಷ್ಣನಿಗೆ ಇದ್ದಿದ್ರಿಂದ ಅವನನ್ನು ಮತ್ತೆ ಮತ್ತೆ ಕ್ಷಾತ್ರ ಧರ್ಮಕ್ಕೇ ಎತ್ತಿ ಕಟ್ತಾನೆ. ಇದು ಸಮಾಜದಲ್ಲಿ ಅವತಾರ ಪುರುಷರು ಅಥವಾ ಮಹಾತ್ಮರು ಅಥವಾ ಗುರುಗಳು ಮಾಡುವಂತಹ ಕೆಲಸ.
ನಮ್ಮ ಪ್ರಕೃತಿ ಹೇಗಿದೆ ಅಂತ ಗಮನಿಸಿ ಅದಕ್ಕನುಗುಣವಾದ ಉಪದೇಶವನ್ನು ಮಾಡ್ತಾರೆ ಮತ್ತು ಆ ಮಾರ್ಗದಲ್ಲೇ ನಮ್ಮನ್ನು ತಳ್ಳಲಿಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾಗಿ ನಾವು ಅರ್ಜುನನ ಸನ್ನಿವೇಶವೇ ಬೇರೆ ಅಂತ ಭಾವಿಸಬೇಕು, ರಾಮನ ಸನ್ನಿವೇಶವೇ ಬೇರೆ ಅಂತ ಭಾವಿಸಬೇಕು. ಹಾಗಾಗಿ Bharat ಯಾವ ಕ್ಷಾತ್ರ ಧರ್ಮವನ್ನ ಪ್ರಧಾನವಾಗಿಟ್ಟುಕೊಂಡು ರಾಮನಿಗೆ ಒತ್ತಾಯ ಮಾಡ್ತಾ ಇದ್ದಾನೋ ಆ ಒಂದು ಒತ್ತಾಯಕ್ಕೆ ರಾಮ ಮಣಿಯುತ್ತಾ ಇಲ್ಲ. ಹಾಗಾಗಿ ರಾಮ ಏನು ಹೇಳ್ತಾನೆ ಮತ್ತೆ ಅದನ್ನೇ ಅಂತ ಕೇಳಿದರೆ, ಆಗಿದ್ದು ಆಗಿ ಹೋಗಿದೆ, ನಮ್ಮ ತಂದೆ ಧರ್ಮದಂತೆಯೇ ನಡೆದುಕೊಂಡಿದ್ದಾನೆ, ಯಾವ ತಪ್ಪೂ ಇಲ್ಲ. ಈಗ ನಮ್ಮ ಗುರಿ ಏನು? ಅವನನ್ನ ಸತ್ಯನಿಷ್ಠನನ್ನಾಗಿ ಸ್ಥಾಪಿಸಬೇಕು. ಯಾವ ಸತ್ಯವನ್ನು ಅವನು ಹೇಳಿದ್ದಾನೋ, ನಾನು ಹಿಂದೆ ವರ ಕೊಟ್ಟಿದ್ದೇನೆ ಮತ್ತು ನಾನು ಹಿಂದೆ ಕೈಕೇಯಿಯ ತಂದೆಗೆ ಅಣ್ಣನಿಗೆ ಮಾತನ್ನು ಕೊಟ್ಟಿದ್ದೇನೆ, ಆ ಪ್ರಕಾರವಾಗಿ ನಾನೀಗ ನಡೆದುಕೊಳ್ಳುವುದು ನನ್ನ ಕರ್ತವ್ಯ, ನನಗೆಷ್ಟೇ ದುಃಖವಾದರೂ ಕೂಡ ಅಂತ ಯಾವ ಸತ್ಯದಲ್ಲಿ ಆತ ಪ್ರತಿಷ್ಠಿತನಾಗಲು ಬಯಸಿದ್ದನೋ ನಾವೆಲ್ಲರೂ ಸೇರಿ ಅವನನ್ನ ಆ ಸತ್ಯದಲ್ಲೇ ಪ್ರತಿಷ್ಠಿತನನ್ನಾಗಿ ಮಾಡಬೇಕೇ ಹೊರತು ಬೇರೆ ಏನು ಮಾಡಿದರೂ ಕೂಡ ಅದು ಈ ಸತ್ಯ ಪ್ರತಿಷ್ಠೆಗೆ ವಿರುದ್ಧವಾಗುತ್ತದೆ. ಹಾಗಾಗಿ ನೀನು ಅಯೋಧ್ಯೆಗೆ ಹೋಗು, ನಾನು ಈ ಚಿತ್ರಕೂಟದಿಂದ ದಂಡಕಾರಣ್ಯಕ್ಕೆ ಹೋಗ್ತೇನೆ. ನೀನು ಅಯೋಧ್ಯೆಗೆ ಪ್ರಜೆಗಳಿಗೆ ರಾಜನಾಗು, ನಾನು ಈ ಕಾಡಿಗೆ, ಈ ಕಾಡಿನಲ್ಲಿರುವಂತಹ ಪ್ರಾಣಿಗಳಿಗೆ ರಾಜನಾಗ್ತೇನೆ. ನೀನು ಶ್ವೇತಛತ್ರದ ಛಾಯೆಯಲ್ಲಿ ರಾಜ್ಯವನ್ನಾಳು, ನಾನು ಈ ಹಸಿರು ಮರಗಳ ನೆರಳಿನಲ್ಲಿ ಸುಖವಾಗಿರ್ತೇನೆ. ಶತ್ರುಘ್ನ ನಿನ್ನ ಜೊತೆಗಿರಲಿ, ಲಕ್ಷ್ಮಣ ನನ್ನ ಜೊತೆಗಿರಲಿ. ಹೀಗೆ ನಾವು ನಾಲ್ವರು ಸೇರಿ ನಮ್ಮ ತಂದೆಯನ್ನ ಸತ್ಯದಲ್ಲಿ ಪ್ರತಿಷ್ಠಾಪನೆ ಮಾಡೋಣ, ಸತ್ಯದಲ್ಲಿ ಅವನು ಅಚಲನಾಗಿ ಇರುವಂತೆ ನೋಡಿಕೊಳ್ಳೋಣ. ನಾಳೆ ಜನ ಮಾತಾಡಬಾರ್ದು. ದಶರಥ ನೋಡಿ ಎಷ್ಟು ಸತ್ಯನಿಷ್ಠನಾಗಿದ್ದ, ಎಷ್ಟು ದುಃಖ ಆದರೂ ಕೂಡ ರಾಮನನ್ನು ಕಾಡಿಗೆ ಕಳಿಸಿದ. ಆದರೆ ರಾಮ ನೋಡಿ ಅವನ ಸತ್ಯವನ್ನ ನೆರವೇರಿಸ್ಲಿಕ್ಕಾಗದೆ, ಸತ್ಯದಲ್ಲಿ ಅಚಲನಾಗಿ ನಿಲ್ಲಿಕ್ಕಾಗದೆ ಪುನಃ ರಾಜ್ಯದ ಆಸೆಯಿಂದ ಬಂದುಬಿಟ್ಟ. ಅದರಿಂದ ಅಪಕೀರ್ತಿ ಯಾರಿಗೆ? ದಶರಥನಿಗೆ ಇಂಥ ಮಗ ಹುಟ್ಟಿದ್ನೆ ಅಂತ ಪುನಃ ಜನ ದಶರಥನನ್ನೇ ದೂರ್ತಾರೆ. ಹಾಗಾಗಿ ನಾನು ಬರುವುದು ಅಸಂಭವ ಅಂತ ಹೇಳ್ತಾನೆ. ಹರಿ ಓಂ. ಹಾಗಾಗಿ ನಾವು ಯಾವುದನ್ನು ನೆಚ್ಚಿಕೊಳ್ಬೇಕು ಅಂತ ಕೇಳಿದರೆ, ಇಲ್ಲಿ ಹುಟ್ಟಿದ್ದೇವೆ, ಇಲ್ಲಿ ಹುಟ್ಟಿದ್ರಿಂದ ಇಲ್ಲಿ ಜೀವನಕ್ಕೆ ಏನೇನು ಬೇಕೋ ಅಷ್ಟನ್ನು ನಾವು ಬಿಗಿಯಾಗಿ ಇಲ್ಲಿಂದ ಹೋಗೋದ್ರೊಳಗೆ ಬಿಗಿಯಾಗಿ ಹಿಡ್ಕೊಳ್ಬೇಕೇ ಹೊರತು ಇನ್ಯಾವುದನ್ನಾದರೂ ಯಾಕೆ ಹಿಡ್ಕೊಳ್ಬೇಕು?